ದಯಮಾಡಿ ಒಂದು ಸರ್ ಒಂದ್ ಅವಕಾಶ ಕೇಳಬೇಕು ಕೇಳಿಸ್ಕೊಡಿ ಚುಚ್ಚೋಗಿ ಬಂದವ್ರೆ ಬಗ್ಗೆ ಏನಕ್ಕೆ ಮಾತಾಡಬೇಕು

ನಾವು ಕಾನೂನು ತಗೋದಕ್ಕೆ ಕಾನೂನು ಕೈ ತಗೊಳ್ಳೋದಕ್ಕಿಂತ ಮುಂಚೆ ನಾವು ಕೈ ಮಾಡಿಲ್ಲ ಸರ್ ಕಪ್ಪು ಮಸಿ ಬೆಳಿಯೋದಕ್ಕೆ ಪ್ರಯತ್ನ ಮಾಡಿದೀವಿ ನೋಡಿ ಅವೆಲ್ಲ ಮಾಡಕ್ ಹೋಗ್ಬಾರ್ದಲ್ಲ ಕಪ್ಪು ಮಸಿ ಬೆಳಿಯೋದಕ್ಕೆ ಟ್ರೈ ಮಾಡಿದೀವಿ ಸರ್ ಇವಾಗ ನಾವು ತಪ್ಪು ಮಾಡಿ ಆಯ್ತು ಸರ್ ನಿಮ್ಮ ಲೆಕ್ಕ ತಪ್ಪು ನಮ್ಮ ಮೇಲೆ ಎಫ್ಐಆರ್ ಮಾಡಿ ಸರ್ ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು ಅವ್ರು ಮಾಡಿರ್ತಕ್ಕಂಥ ತಪ್ಪು ಸರ್ ಸರ್ ಕಟ್ಟ ಕಡೆಯ ವ್ಯಕ್ತಿಗಳು ಬಾಬಾ ಸಾಹೇಬ್ ಕೊಟ್ಟಿರತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡಿರ್ತ ಜೀವನ ಮಾಡ್ತಾ ಇದು ನಾವು ಖಂಡಿಸ್ತೀವಿ ಸರ್ ಈಗ ಕಣ್ಸಪ್ಪ ಒಳ್ಳೇದು ನೀವು ಮಾಡ್ರಿ ನೀವೇನೇನ್ ಕಾನೂನು ವ್ಯಾಪ್ತಿ ಮಾಡ್ಕೋ ಮಾಡ್ರಿ ಬಟ್ ಇಲ್ಲಿ ಸ್ಟೇಷನ್ ಬಂದು ನೀವು ಆ ರೀತಿ ಮಾಡ್ತೀರಾ ಸರ್ ಸ್ಟೇಷನ್ ಅಲ್ಲಿ ಮಾಡಿಲ್ಲ ಸ್ಟೇಷನ್ ಸರ್ ಇದು ಸಾರ್ವಜನಿಕರೂ ಎಚ್ ಪಿ ಎಚ್ ಪಿ ಸಾಹೇಬ್ರ ಆಫೀಸ್ ಮುಂದೆ ಮಾಡಿ ಅದು ಕೂಡ ಅದು ತಪ್ಪಾಗ್ತದೆ ನೋಡು ಏನಿದ್ರು ರೈಟಿಂಗ್ ಅಲ್ಲಿ ಬರ್ಕೊಡ್ರಿ ಕೊಡ್ರಿ ಇವೇನ್ ಕೊಡ್ತಿರೋ ಕಂಪ್ಲೇಂಟ್ ಅದ್ರ ಬಗ್ಗೆ ಸಮಾಜ ಆಲ್ರೆಡಿ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದ್ರ ಬಗ್ಗೆ ಚರ್ಚೆ ಆಗ್ತದೆ ಎಲ್ಲಾ ಕಡೆ ಇದ್ರ ಬಗ್ಗೆ ದೂರ ಕೊಡ್ತಾ ಇದಾರೆ ದೂರ ಕೊಡ್ತಿದ ಕಂಪ್ಲೇಂಟ್ ಅಲ್ಲಿ ಎಲ್ಲಾ ಕಡೆ ಎಫ್ಐಆರ್ ಮಾಡಕ್ ಸಾಧ್ಯ ಇದೆಯಾ ಇಲ್ಲ ತಾನೆ ಸರ್ ಇಲ್ಲಿ ನಿಮ್ಗೆ ಕಾನೂನು ನಿಮ್ಗೆ ಚೆನ್ನಾಗಿ ಗೊತ್ತಿದೆ ಎಲ್ಲಾ ಕಡೆ ದೂರ್ ಕೊಡ್ತಾ ಇರ್ಬೇಕಾದ್ರೆ ಎಲ್ಲಾ ಕಡೆ ಎಫ್ಐಆರ್ ಆಗೋದಿಲ್ಲ ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ ಎಫ್ಐಆರ್ ಮಾಡ್ತಾರೆ ಈಗ ನಾವು ಇಲ್ಲಿ ನೀವು ದೂರ ಕೊಟ್ರವೇ ನೀವು ಅದನ್ನ ತಗೊಂಡು ಎಲ್ಲ ಆಗಿದೆ ಇನ್ಸ್ಟಾಗ್ರಾಮ್ ಕಳಿಸ್ಕೊಳ್ತೀನಿ ಇಲ್ಲ ನೀವು ಮ್ಯಾನೇಜ್ ಮಾಡ್ಕход್ರೆ ತಪ್ಪು ತಪ್ಪಲ್ಲ ನಾವು ಮ್ಯಾನೇಜ್ ಮಾಡಿಲ್ಲ ತಪ್ಪು मंजು ನಾವು ಮಾಡೋಕೋಬಾರದಿ ಒಂದು ಸಂಘಟನೆಯಲ್ಲಿ ಇದ್ದೀರಾ ನಾವು ಇಲ್ಲಿ ಫೋಟೋಸ್ ಇದೆ ವಿಡಿಯೋಸ್ ಇದೆ ಇಲ್ಲಿ ಮ್ಯಾನೇಜ್ ಯಾರು ಮಾಡಿ ನಾವು ಮಾಡಕ್ಕೆ ಬಿಡೋದು ನಾವು ಪ್ರಮೋಷನ್ ಸಾರಿ ಕೇಳಸೋದು ಬಿಡ್ಸೋದು ಅವ್ರ ವಿವೇಚನೆಗೆ ಬಿಟ್ಟಿದ್ದು ನಾನು ফোর্স ಮಾಡಕಾಗಲ್ಲ ನನಗೆ ಏನ್ ಡ್ಯೂಟಿ ಇದೆ ನಾನು ಮಾಡಬೇಕು ذکرہ ذکرہ پرتقد ذکرہ ذکرہ پرتقد ذکرہ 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 پرتقد ذکرہ پرتقد ذکرہ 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 پر la <laughs> de <reyana, reyana>, <laughs> <laughs>